A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿವಿಧ ಬೆಳೆಗೆ ಬೆಂಬಲ ಬೆಲೆ ಸಿಗದೆ ಬೇಸತ್ತಿರುವ ರೈತರು ಉತ್ತರ ಕರ್ನಾಟಕವನ್ನು ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಲು ರೈತ ಸಂಘದಿಂದ ಶಾಸಕರ ಕಚೇರಿಗೆ ಮನವಿ. ಕೊಪ್ಪಳ ಜಿಲ್ಲೆ ಸೇರಿದಂತೆ ಉತ್ತರ ಕರ್ನಾಟಕದ ಕಬ್ಬು ಬೆಳೆಗಾರರ ಹೋರಾಟದ ತಣ್ಣಗಾದ ಬೆನ್ನಲ್ಲೇ ಮೆಕ್ಕೆಜೋಳ ಬೆಳೆಗಾರರ ಹೋರಾಟದ ಕಿಚ್ಚು ಹೆಚ್ಚಾಗ್ತಾ ಇದೆ. ಮೆಕ್ಕೆಜೋಳದ ಬೆಲೆ ಮಾತ್ರ ದಿನದಿಂದ ದಿನಕ್ಕೆ ಕುಸಿತ ಕಾಣ್ತಾ ಇದೆ. ಇದರಿಂದ ರೈತರಿಗೆ ತುಂಬಾ ನಷ್ಟ ಉಂಟಾಗ್ತಾ ಇದೆ. ಈ ಭಾಗದ ರೈತರು ಈಗ ಉತ್ತರ ಕರ್ನಾಟಕವನ್ನ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಬೇಕು ಅಂತ ಡಿಸೆಂಬರ್ ಎಂಟರಂದು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ರಾಜ್ಯದಾದ್ಯಂತ ರೈತರಿಗೆ ಬಡ್ಡಿ ಸಮೇತವಾಗಿ ಎರಡು ಲಕ್ಷ ರೂಪಾಯಿವರೆಗೂ ರೈತರ ಸಾಲ ಮನ್ನಾ ಮಾಡಬೇಕು, ಜೊತೆಗೆ ಜಿಲ್ಲೆಗೊಂದು ಮೆಕ್ಕೆಜೋಳ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ಆರಂಭಿಸುವಂತೆ ಒತ್ತಾಯ ಮಾಡಲಾಗುವುದು ಅಂತ ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರುವಂತಹ ರುದ್ರಪ್ಪ ಅಂದಪ್ಪ ರುದ್ರಪ್ಪ ಕೋಳೂರವರ ನೇತೃತ್ವದಲ್ಲಿ ಸಿಎಂ ಆರ್ಥಿಕ ಸಲಹೆಗಾರರು ಯಲಬುರ್ಗಾ ಕ್ಷೇತ್ರದ ಶಾಸಕರಾಗಿರುವ ಬಸವರಾಜ ರಾಯರೆಡ್ಡಿ ಅವರ ತಾಲೂಕು ಕಚೇರಿಗೆ ತೆರಳಿ ಅವರ ಆಪ್ತ ಕಾರ್ಯದರ್ಶಿಗಳಾದ ಪದ್ಮನಾಭ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ರಾಜ್ಯದಾದ್ಯಂತ ಈಗಾಗಲೇ ಮೆಕ್ಕೆಜೋಳ ಬೆಂಬಲ ಬೆಲೆ ಹೆಚ್ಚಳಕ್ಕಾಗಿ ಪ್ರತಿಭಟನೆ ಮಾಡಿದರೂ ಕೂಡ ಇನ್ನು ಕೆಲವು ಜಿಲ್ಲೆ ರೈತರ ಜಿಲ್ಲೆಗೊಂದು ಬೆಂಬಲ ಬೆಲೆ ಖರೀದಿ ಪ್ರಾರಂಭಕ್ಕೆ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಅದಕ್ಕಾಗಿ ಸರ್ಕಾರ ಶೀಘ್ರವೇ ಎಚ್ಚೆತ್ತುಕೊಂಡು ಒಂದು ಮೆಕ್ಕೆಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ತೆರೆಯಬೇಕು ಅಂತ ಆಗ್ರಹಿಸಲಾಯಿತು. ಇನ್ನು ಇದು ಮಾಡದೇ ಇದ್ದರೆ ನಮಗೆ ಪ್ರತ್ಯೇಕ ರಾಜ್ಯವನ್ನು ನೀಡಿ ಅನ್ನುವಂತಹ ಆಗ್ರಹನ ಕೂಡ ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಅಂದ್ರಪ್ಪ ಅಂದಪ್ಪ ರುದ್ರಪ್ಪ ಕೋಳೂರವರು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಸಂದರ್ಭದಲ್ಲಿ ರೈತ ಸಂಘದ ಮುಖಂಡರಾದ ಅಣ್ಣಪ್ಪ ನರಗಲ್, ದೇವರಾಜ್ ಮಡಿವಾಳರ್ ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಂದಪ್ಪ ರುದ್ರಪ್ಪ ಕೋಳೂರು.
ಹಲವಾರು ದಿನ ವರ್ಷಗಳಿಂದನೂ ಇದು ಏನೈತೆ ಅಂದ್ರೆ ಈ ಹಲವಾರು ವರ್ಷ ಬೆಳೆ ಏಕ ಹದಿನೈದು ವರ್ಷಗಳಿಂದ ಬೆಳೆ ಲಾಸ್ ಆಕ್ಯಂತನ ಬಂದೈತಿ. ಅತಿವೃಷ್ಟಿ ಅನಾವೃಷ್ಟಿಯಿಂದ. ಈ ಶೀಘ್ರದಲ್ಲಿ ಸರ್ಕಾರ ಈಗ ಏನು ಬೆಳಗಾವಿ ಅಧಿವೇಶನದಲ್ಲಿ ಎಂಟನೇ ತಾರೀಕಿನಿಂದ ಅಧಿವೇಶನ ಚಾಲು ಆಗುತ್ತೆ. ಈಗಾಗಲೇ ಹಿಂದೆ ಹಳೆ ಊರಿಗೆ ಮನವಿ ಸಲ್ಲಿಸುವುದಿನ ಒಂದು ಎರಡು ತಿಂಗಳಿಂದ ಈಗ ನೀವು ಹೊತ್ತನು ಒಂದು ಸ ಎರಡು ಲಕ್ಷದವರೆಗೆ ಬಡ್ಡಿ ಸಮೇತವಾಗಿ ಸಾಲ ಮನ್ನಾ ಮಾಡಬೇಕು. ಈಗ ಏನು ಅದು ಅದು ಚಳಿಗಾಲ ಅಧಿವೇಶನದಲ್ಲಿ ಚರ್ಚೆ ಆಗ್ಬೇಕು. ಈಗ ಇನ್ನೊಂದು ಪ್ರತ್ಯೇಕ ನಮ್ಮ ದೇಶತ್ತು ಈಗೆಲ್ಲ ಎಲ್ಲದಕ್ಕೂ ಈ ಸರ್ಕಾರ ಎಲ್ಲದಕ್ಕೂ ಬೆಳೆ ಒಂದು ಬೆಂಬಲ ಬೆಲೆ ಕೇಳ್ಬೇಕಾದ್ರೆ ಪ್ರತಿಯೊಂದಕ್ಕೂ ನಾವು ಏನ್ ಗೊತ್ತಂದ್ರೆ ಒಂದು ಹೋರಾಟ ಮಾಡ್ಬೇಕಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ ನಿರ್ಮಾಣ ಆಗೈತಿ. ಕೂಡಲೇ ಅದೇನೈತಿ ಎಲ್ಲಾ ಬೆಳೆಗೂ ಇವತ್ತು ಬೆಂಬಲ ಬೆಲೆ ಸೂಚಿಸಂತ ಯಾವರ ಸರ್ಕಾರ ಒಂದು ಬೆಲೆನ ನಿಗದಿ ಮಾಡಂತಾನ ಆಗಂತ ಮಾಡಂತ ವ್ಯವಸ್ಥೆ ಆ ರಾಜ್ಯ ಸರ್ಕಾರ ಮಾಡ್ಬೇಕು ಅದನ್ನ. ಈಗೆಲ್ಲವಕ್ಕೂ ಪ್ರತಿಯೊಂದಕ್ಕೂ ಮಾಡೋದಾಗಲ್ಲ. ಈ ಸದ್ಯಕ್ಕೆ ಮೆಕ್ಕೆಜೋಳಕ್ಕ ಕಬ್ಬಿನ ಹೋರಾಟಗಾರರು ಬೆಲೆ ನಿಗದಿ ಮಾಡ್ರಿ ಅಂತೇಳಿ ತಿಂಗಳಗಟ್ಲೆ ಹೋರಾಟ ಮಾಡಿದ್ರು. ಮತ್ತೆ ಮೆಕ್ಕೆಜೋಳದ ಬೆಂಬಲ ಬೆಲೆ ಮಾಡ್ರಿ ಅಂತ ಅವರು ಹೋರಾಟ ಐತಿ. ಇದಾದ್ಮೇಲೆ ಕೇಂದ್ರ ಸರ್ಕಾರ ಮೇಲೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಮೇಲೆ ಕೇಂದ್ರ ಸರ್ಕಾರ ಒಬ್ರಿಗೊಬ್ರು ಸುಳ್ಳು ಹೇಳಿಕೆ ಅಂತ ಅನ್ನಂತೆ ರೈತರನ್ನ ಬೀದಿಗಿಳಿಸೋಂತ ವ್ಯವಸ್ಥೆ ಆಗತೈತಿ. ರೈತರನ್ನ ಬೀದಿಗಿಳಿಸೋದಕ್ಕಿಂತ ಪೂರ್ವದಲ್ಲಿ ಈ ನಮಗೇನೈತಿ ಎಲ್ಲ ಬೆಲೆಗೆ ಬೆಂಬಲ ಬೆಲೆ ಕೊಡ್ಬೇಕು. ಏನೈತಿ ಹೆಚ್ಚಿಗೆ ಇವತ್ತು ಸರ್ಕಾರ ಇವತ್ತೇನ್ ಕೇಂದ್ರ ಸರ್ಕಾರ ನಿಗದಿ ಮಾಡಿರ್ತೈತಿ ಅದಕ್ಕಿಂತ ಹೆಚ್ಚಿಗೆ ಕೈಲಿ ಹಾಕಿ ಮೂರ್ ಸಾವಿರ ರೂಪಾಯಿ ಬೆಲೆ ಅಂತ ನಿಗದಿ ಮಾಡಿ ಜಿಲ್ಲಾದ್ಯಂತ ತಗೋಬೇಕು. ಯಾಕಂದ್ರೆ ಈಗ ಐದು ಕೇಂದ್ರ ರಾಜ್ಯದಾಗ ಐದು ಕೇಂದ್ರ ಮಾಡ್ರ, ಐದು ಕೇಂದ್ರ ಮಾಡಿದ್ರೆ ಕೊಪ್ಪಳದಾಗ ಈಗೇನಂತ ಕೊಪ್ಪಳ ರಾಯಚೂರು ತಗೊಂಡು ಧಾರವಾಡಕ್ಕೆ ಮಾಲ್ ಹೋಗ್ಬೇಕು, ಮೆಕ್ಕೆಜೋಳ ಬೇಕಾದ್ರೆ ಕಷ್ಟ ಐತಿ. ನಮ್ ಜಿಲ್ಲೆಗೊಂದು ಹೋಬ್ಳಿ ಕೇಂದ್ರದೊಳಗ ತಾಲೂಕು ಲೆವೆಲ್ ಆದ್ರ ಒಂದ್ ಮಾಡಿದ್ರ ಆ ಕಾಳಲ್ಲಿ ಮೆಕ್ಕೆಜೋಳ ಹಾಕಕ್ ಅನುಕೂಲ ಆಗತ್ತ ಅಂತೇಳಿ ಈಗ ನಮ್ಗೇನೈತಿ ನಮ್ದು ಈ ರಾಜ್ಯ ಇವ್ರು ಏನು ನಮ್ಮ ರಾಯರೆಡ್ಡಿ ಆರ್ಥಿಕ ಸಲಹೆಗಾರ ಆದ್ರೆ ಅವ್ರು ಪಿ ಸರ್ಕಾರಿ ಪಿ ಎನ್ ಆರ್ ಏನಾದ್ರು ತಮ್ಮ ಹೆಸರು ಪದ್ಮನಾಭ ಇವ್ರಿಗೆ ಇವತ್ತು ಮನವಿ ಸಲ್ಲಿಸಕತ್ತೀವಿ.
ಪದ್ಮನಾಭ.
ಯಾವಾಗ ಮನವಿನ ಸ್ವೀಕಾರ ಮಾಡ್ಬೇಕು. ಯಾಕಂತಂದ್ರೆ ನಾವು ರೈತರು ಬೇಸತ್ತೀವಿ, ಬೇಸತ್ ಸಾಕಾಗೆ ಪ್ರತ್ಯೇಕ ರಾಜ್ಯ ಮಾಡ್ರಿ ನಮ್ಗೆ ಅನುಕೂಲ ಆಗತ್ತೆ ಅಂತೇಳಿ ಅದನ್ನ ಸಹಿತ ಇವತ್ತು ಲೆಟರ್ ಕೊಟ್ಟು ಪ್ರತ್ಯೇಕ ರಾಜ್ಯ ಆದ್ರ ಮುಂದ ಇವತ್ತು ನಮ್ಗೆ ಅನುಕೂಲತೆ ಆಗ್ಬೋದು ಅಂತ ಒಂದು ಅದನ್ನು ಸಹಿತ ಇವತ್ತು ನಾನು ನಿಮ್ಗೆ ಯಾವುದೋ ಸಹಿತ ಮನವಿನ ಇವತ್ತು ಇವರು ಬೆಳೆ ಇದ್ದು ಬಂತು ಎಲ್ಲ ಬಂತು ಇವ್ರಿಗೆ ಸಲ್ಸಾಕತ್ತೀವಿ.
ಧನ್ಯವಾದ.